ತನಿಖೆ ಮಾಡಿ ಅದನ್ನು ಅದನ್ನು ಹೊರಗೆ ತರಬೇಕಾದ ಕೆಲಸ ಮಾಡಬೇಕಾಗುತ್ತೆ.
ಸಿ ಸಿ ಕ್ಯಾಮ್ರಾ ಇದಾವ ಅಲ್ಲಿ?
ಅಲ್ಲಿ ಗುಡಿ ಹತ್ರ ಇದೆ, ಬಟ್ ಆದರೆ ಆ ಶೆಡ್ ಹತ್ರ ಇಲ್ಲ, ಯಾವುದೇ ಸಿ ಸಿ ಕ್ಯಾಮ್ ಕ್ಯಾಮ್ರಾ ಇಲ್ಲ.
ಗುಡಿ ಹತ್ರ ಇದಾವ?
ಮತ್ತು ತಾತ್ಕಾಲಿಕ ಶೆಡ್ ಇರೋದ್ರಿಂದ, ಹುಲ್ಲಿನ ಛಾವಣಿ ಕೂಡ ಇರೋದ್ರಿಂದ ಅಲ್ಲಿರ್ತಕ್ಕಂಥ ಎಲ್ಲ ಪೀಠೋಪಕರಣ ಎಲ್ಲ ಕೂಡ ಸಂಪೂರ್ಣವಾಗಿ ಭಸ್ಮವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನೋಡಿದವರು ಇದ್ದಾರಾ?
ಅದನ್ನು ಸುಡ ಬಂದು ನೋಡಿದಾರೆ ಅದರ ಮತ್ತು ವಿಡಿಯೋ ಕ್ಲಿಪ್ಸ್ ಕೂಡ ಇದೆ.
ಅಲ್ಲ, ಬೆಂಕಿ ಹಚ್ಚೋದನ್ನು ನೋಡಿದವರು ಇದ್ದಾರಾ?
ಬೆಂಕಿ ಹಚ್ತಾ ನೋಡಿದಾರಿಲ್ಲ ಸರ್, ಅದಕ್ಕೆ ಸಂಶಯ ವ್ಯಕ್ತಪಡಿಸ್ತಾ ಇದ್ದೀವಿ ಸರ್ ನಾವು.
ಓಕೆ, ಈಗ ಏನು ಮಾಡ್ತೀರಾ?
ಈಗ ನಾವು ಸಂಬಂಧಪಟ್ಟ ಈ ನಾವು ಡಿ ಸಿ ಅವರಿಗೆ ಕೂಡ ಮನವಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಡ್ತಾ ಇದ್ದೀವಿ.
ರಾಜ್ಯಪಾಲರಿಗೂ ಪತ್ರವನ್ನು ಮಾಡಿದ್ದೀವಿ, ಗೃಹ ಮಂತ್ರಿಗಳಿಗೂ ಪತ್ರ ಪತ್ರವನ್ನು ಮಾಡಿದ್ದೀವಿ. ನಮ್ಮ ಉದ್ದೇಶ ಏನು ಅಂದರೆ, ಅಲ್ಲಿ ಸುಮಾರು ಎಂಟೊಂಬತ್ತು ದಿವಸಗಳ ಕಾಲ ಮಾನ್ಯ ಶಾಸಕರು ಕೂಡ ಮಾಲೆಯನ್ನು ಧರಿಸಿ ಅಂಜನಾದ್ರಿ ಅಲ್ಲೇ ವಾಸ್ತವ್ಯ ಸಾವಿರಾರು ಭಕ್ತರ ಜೊತೆಗೆ ಅಲ್ಲೇ ಬೆಟ್ಟದಲ್ಲೇ ಒಂದು ವಾಸವನ್ನು ಮಾಡಿ ಮತ್ತು ಹಿಂದೆಂದಿಗಿಂತಲೂ ಈ ಸಲ ಹನುಮಾಲೆ ಯಾತ್ರೆಯನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ಹಿಂದಿನಗಿಂತಲೂ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನು ಈ ಸಲ ಕಲ್ಪಿಸಿ ಯಾವುದೇ ರೀತಿಯಾದಂಥ ಭಕ್ತಾದಿಗಳಿಂದ ಯಾವುದೇ ದೂರು ಬರದ ದೃಷ್ಟಿಯಲ್ಲಿ ಅತಿ ಹೆಚ್ಚಿನ ವ್ಯವಸ್ಥೆಯನ್ನು ಕಲ್ಪಿಸಿ ಅದನ್ನು ಯಶಸ್ವಿ ಮಾಡಿಕೊಟ್ರು. ಮತ್ತು ಅಂಜನಾದ್ರಿ ಮತ್ತು ಆನೆಗುಂದಿ ಭಾಗದ ಗ್ರಾಮೀಣ ಅಲ್ಲಿ ಒಂದು ಅಭಿವೃದ್ಧಿಗೋಸ್ಕರ ಹೆಚ್ಚು ಗಮನವನ್ನು ಹರಿಸ್ತಾ ಇದ್ದಾರೆ. ಮತ್ತು ಹಿಂದೆ ಕೆಲವು ರಾಜಕೀಯ ಪಕ್ಷಗಳು ಗಣೇಶೋತ್ಸವವನ್ನು, ಅಯ್ಯಪ್ಪ ಸ್ವಾಮಿಯನ್ನು ಮತ್ತು ಆಂಜನಾದ್ರಿಯನ್ನೇ ಬಂಡವಾಳವಾಗಿ ಮಾಡಿಕೊಂಡು ರಾಜಕಾರಣ ಮಾಡ್ತಾಯಿದ್ರು. ಅವರಿಗೆಲ್ಲೋ ಒಂದು ಕಡೆ ಈ ಸಲ ಅತ್ಯಂತ ಹೆಚ್ಚು ಅಂಜನಾದ್ರಿಗೆ ಶಾಸಕರು ಒತ್ತು ಕೊಡುವುದರಿಂದ ಮತ್ತು ಈ ಸಲ ಗಣೇಶೋತ್ಸವದ ಗಂಗಾವತಿಯಲ್ಲಿ ಅತ್ಯಂತ ಶಾಂತಿಯುತವಾಗಿ ಸಾಮರಸ್ಯದಿಂದ ಗಣೇಶೋತ್ಸವವನ್ನು ಶಾಸಕರೇ ಸ್ಥಳೀಯವಾಗಿ ಅವತ್ತು ಹಾಜರಿದ್ದು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಉಪಸ್ಥಿತಿಯನ್ನು ಇಟ್ಕೊಂಡು ಶಾಂತಿಯುತದಿಂದ ಗಣೇಶೋತ್ಸವವನ್ನು ನಡೆಸಿಕೊಟ್ರು. ಹೀಗಾಗಿ ಕೆಲವು ಪಕ್ಷಗಳಿಗೆ ಇನ್ನು ತಮಗೆ ಬಂಡವಾಳ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಏನೊಂದು ಜಾತ್ಯತೀತ ದೃಷ್ಟಿಯಿಂದ ಇತ್ತೀಚಿನ ದಿನದಲ್ಲೇ ಇದನ್ನೆಲ್ಲ ನಡೆಸ್ಕೊಂಡು ಹೋಗ್ತಾ ಇರೋದ್ರಿಂದ ಜನಾರ್ದನ್ ರೆಡ್ಡಿ ಅವ್ರಿಗೆ ಎಲ್ಲೋ ಒಂದು ಕಡೆಗೆ ಒಂದು ಅಪಪ್ರಚಾರವನ್ನು ಕೈಗೊಳ್ಳಬೇಕು. ಈ ಥರ ಶೆಡ್ಡನ್ನು ಸುಟ್ಟು, ಏ ರೆಡ್ಡಿರು ಆಫೀಸ್ ಸುಟ್ಟಾರ, ರೆಡ್ಡಿರು ಇದನ್ನು ಸುಟ್ಟಾರ ಅಂತ ಈ ಥರ ಅವರು ಇದಕ್ಕೆ ಕಪ್ಚುಕ್ಕೆ ತರಬೇಕು ಅಂತಕ್ಕಂಥ ಉದ್ದೇಶ ಈ ವಿರೋಧ ಪಕ್ಷಗಳು ಇರ್ಬೋದು ಅಂತಕ್ಕಂಥದ್ದು ನಮ್ಮದು ಒಂದು ಅತ್ಯಂತ ಗಾಢವಾದ ನಂಬಿಕೆ. ಬಟ್ ಮುಂದಿಂದು ಏನು ಅನ್ನೋದು ತನಿಖೆ ನಂತರ ಅದಕ್ಕೆ ನಾವು ಒಪ್ಕೊಳ್ಳೇಬೇಕಾಗ್ತದೆ.
ಇದು ಅತ್ಯಂತ ಈ ರೀತಿಯ ಸಂಸ್ಕೃತಿ
ಇಂಥ ಇಡೀ ರಾಜ್ಯ ಮತ್ತು ದೇಶದಲ್ಲಿ ತಮಗೆ ಗೊತ್ತಿರುವ ಹಾಗೆ ಇಂಥ ಧಾರ್ಮಿಕ ಭಾವನೆಗಳನ್ನು ಧಕ್ಕೆ ತರ್ತಕ್ಕಂಥ ಪಕ್ಷಗಳ್ಯಾವನ್ನು ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ.
ಇಲ್ಲ, ನೀವು.
ನಾವು ನೇರವಾಗಿ ಹೇಳ್ತೀವಿ, ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸು ಅಂತೀವಿ. ಈಗ ಇದರಲ್ಲಿ ಏನಾಗಿದೆ, ಗಂಗಾವತಿಯಲ್ಲಿ ಹದಿನೈದು ಇಪ್ಪತ್ತು ವರ್ಷ ಎರಡು ಪಕ್ಷಗಳು ಭಾಳ ನೇರ ನೇರವಾದ ಜಿದ್ದಾಜಿದ್ದಿ ಮತ್ತು ಕೆಲವೊಂದು ದ್ವೇಷ ಭಾವನೆಗಳನ್ನು ಹೊಂದಿದ್ದವು. ಈಗ ರೆಡ್ಡಿಯವರು ಬಂದು ಜನರ ಆದೇಶ ಪಡೆದ ಮೇಲೆ ದುಶ್ಮನ್ ಕಸ್ ಅಂತೇಳಿ ಅವರವರೇ ಒಂದು ಒಳ ಒಪ್ಪಂದ ಮಾಡ್ಕೊಂಡಿರ್ತಕ್ಕಂಥ ಚುನಾವಣೆಯೊಳಗೂ ನೋಡಿದ್ದೀವಿ. ಈಗ ಚುನಾವಣೆ ನನ್ನ ನಂತರನೂ ಕೆಲವು ಘಟನೆಗಳು ಮೊನ್ನೆ ಗಣೇಶ ಚತುರ್ಥಿಯಲ್ಲಿನೂ ನೋಡಿದ್ದೀವಿ ನಾವು. ಹೀಗಾಗಿ ಅವರಿಬ್ಬರು ಸೇರಿನೂ ಮಾಡಿರ್ಬೋದು ಅಂತ ಹೇಳ್ತೀವಿ, ಅದರಲ್ಲಿ ಪ್ರಶ್ನೆನೇ ಇಲ್ಲ.